ಅಂದ್ರೆ ಸ್ಪಾಟಲ್ಲಿ ಸಂತೋಷ್ ರಾವು ಇದ್ರು, ಇಲ್ಲಿ ಕುಸುಮಾವತಿ ತಮ್ಮ ಯಾರು
ಸರ್? ಇಲ್ಲಿ ಸಂತೋಷ್ ರಾವ್, ನನ್ನ ಇರೋ ಸಾಕ್ಷ್ಯಗಳ ಪ್ರಕಾರ ಸಂತೋಷ್ ರಾವು ಆ ಶವನ ಸಾಗಿಸುವಂಥ ಸಂದರ್ಭದಲ್ಲಿ, ಅಂದರೆ ಶವ ತಂದು ಅಲ್ಲಿ ಹಾಕಿದ್ರಲ್ಲ ಆ ಸಂದರ್ಭ ಆತ ಆ ಸ್ಥಳದಲ್ಲಿದ್ದ, ಅದನ್ನು ಆತ ನೋಡಿದ್ದಾನೆ.
ಹ್ಮ್ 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 ಹಾ, ಓಕೆ, ನೋಡಿದ್ದಾನೆ ಸಂತೋಷ್ ರಾವ್ ನೋಡಿದ್ದಾನೆ.
ಹಾಂ, ಭಾಗಿಯಾಗಿಲ್ಲ.
ಹಾ, ಆದ್ರೆ ಅವ್ನು ಕೃತ್ಯದ್ರ ಭಾಗಿಯಾಗಿಲ್ಲ.
ಆತ ಕೃತ್ಯ ಮಾಡಿದಾನೆ ಅಂತ ನಂಗೆ ಅನಿಸಿಲ್ಲ.
ಓಕೆ, ಹಾ, ಕೃತ್ಯ ಮಾಡಿರೋದು
ಆದರೆ ಶವ ಸಾಕ್ಷಿ, ಶವ ತಂದು ಹಾಕಿರೋದು ಯಾರನ್ನು ಗೊತ್ತಿದೆ ಅವನಿಗೆ, ಕೃತ್ಯ ಮಾಡೋದು ಯಾರನ್ನು ಗೊತ್ತಿದೆ ಅವನಿಗೆ, ಗೊತ್ತಿದೆ ಗೊತ್ತಿದೆ.
ಯಾರು? ಹಾ, ಸಂತೋಷ್ ರಾವ್ ಗೊತ್ತಿದೆ. ಅದನ್ನ ನೀವು ಅದಕ್ಕೆ ಹೇಳ್ತಿರೋದು ಅವ್ರನ್ನ ಮಂಪರ್ ಪರೀಕ್ಷೆ ಮಾಡಿದ್ರೆ ಅವ್ನಿಗೆ ಗೊತ್ತಾಗುತ್ತೆ ಅಂತ.
ಮಂಪರ್ಗಳು ಪಡಿಸ್ಬೇಕು. ಹಾಂ,
ಆ ಮಂಪರ್ ಪರೀಕ್ಷೆ ಮಾಡೋದಕ್ಕೆ ಇವ್ರು ಬಿಡ್ತಾ ಇಲ್ಲ ಅಂತ ಇದು.
ಬಿಡ್ತಾ ಇಲ್ಲ.
ಒಟ್ಟಲ್ಲಿ ಈ ಕೇಸ್ನ ಹಿಂಗೇನು ಹೇಳ್ಕೊಂಡು ಹೋಗ್ಬೇಕು ಅನ್ನೋ ಅವ್ರ ಇಂಟೆನ್ಷನ್.
ಅವ್ರ ಉದ್ದೇಶ ಅಷ್ಟೇ, ಆ ಪ್ರಕರಣ ಇಟ್ಕೊಂಡು ಅವ್ರ ಬೆಳೆ ಬೇಯಿಸ್ಕೋಬೇಕು, ಅವರ ವೈಯಕ್ತಿಕ ಹಿತಾಸಕ್ತಿಗಳನ್ನು ಈಡೇರಿಸ್ಕೊಳ್ಬೇಕು.
ಹಾ, ಹ್ಮ್ ಹ್ಮ್ ನಿಮ್ಗೇನು ಲಾಭ?
ನನಗೇನಿಲ್ಲ, ನನಗೆ ಸಮಾಜಕ್ಕೆ ನ್ಯಾಯ ಕೊಡ್ಸೋದು ಆತ್ಮ ತೃಪ್ತಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಸೌಜನ್ಯ ಪ್ರಕರಣ ಇಟ್ಕೊಂಡು ಇನ್ನು ಇಡೀ ದೇಶಾದ್ಯಂತ ಒಂದು ಇಡೀ karnataka ರಾಜ್ಯಕ್ಕೆ ಕೆಟ್ಟ ಹೆಸರು ತರುವಂಥ ಪ್ರಯತ್ನ ಮಾಡ್ತಾರೆ. ಸೊ ಅದಕ್ಕೆ ಕಡಿವಾಣ ಹಾಕೋದು ನನ್ನ ಉದ್ದೇಶ.
ಹ್ಮ್ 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 ನೀವು
ಮತ್ತು ಆ ಹುಡುಗಿಗೆ ಏನು ಅನ್ಯಾಯಕ್ಕೆ ಒಳಗಾಗಿದೆಯಲ್ಲ, ಆ ಹುಡುಗಿಗೆ ನ್ಯಾಯ ಕೊಡಿಸೋದು.
ಹ್ಮ್ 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 ಈ ಕೇಸ್ ಶುರು ಮಾಡಿದಾಗಲೂ ಕೂಡ ನಿಮ್ಮನ್ನೊಬ್ಬರು ಮೆಂಟಲ್ ಅಂದರು, ನೀವು ಬುದ್ಧಿಭ್ರಮಣೆ ಅಂದರು, ನೋಡೋಕೆ ಹುಚ್ಚನ್ ಥರ ಇದ್ದಾರೆ ಅಂತಂದ ಏನೋ ಬಂತು. ಆ್ಯಕ್ಚುಲಿ ಈಗ ನನಗೂ ಆ ವಿಡಿಯೋಗಳೆಲ್ಲ ಬಂತು.
ಹಲವಾರು ರೀತಿ ಕೆಟ್ಟ ಕೆಟ್ಟ ಅದೆಲ್ಲ ಮಾಡಿದ್ದಾರೆ ಸರ್.
ಹಾಂ ಹಾಂ
ಅವ್ರು ಏನೇ ಮಾಡಿದ್ರು ಕೂಡ ನಾನಂತೂ ಮುಂದೆ ಇಟ್ಟ ಹೆಜ್ಜೆ ಹಿಂದೆ ಇಡಲ್ಲ.
ಹಾಂ ಹ್ಮ್
ನಾನು ಹೋರಾಟ ಮುಂದುವರ್ತೀನಿ. ಆ ಒಂದು ಪ್ರಕರಣಕ್ಕೆ ನ್ಯಾಯ.
ಹಾಗಾದ್ರೆ ಹೋರಾಟಗಾರ ಏನಿದ್ರೆ ಅವರೇ ದಾರಿ ತಪ್ಪಿಸ್ತಾ ಇದ್ದಾರೆ.
ಹೌದು ಸರ್. ಸರ್, ನಾನು ಮುಂದೆ ಬರಲಿ ಸರ್. ಏನು ಮಹೇಶ್ ಶೆಟ್ಟಿ ತಿಮರೋಡಿ ಇದ್ದಾರೆ ಅಥವಾ ಗಿರೀಶ್ ಮಟ್ಟಣ್ಣವರ್ ಇದ್ದಾರೆ, ನಾನು ಮುಂದೆ ಬರಲಿ ಸರ್.
ಹ್ಮ್ ಹ್ಮ್
ನನ್ನ ಸಾಕ್ಷ್ಯ ನಾನು ಚರ್ಚೆ ಮಾಡ್ತೀನಿ, ಅವ್ರ ಹತ್ರ ಏನು ಸಾಕ್ಷ್ಯ ಚರ್ಚೆ ಮಾಡಿ ಸರ್.
ಹ್ಮ್
ಬರ್ತಾರಾ ಕೇಳಿ.
ಅಲ್ಲ, ಬಂದ್ರೆ ಬೇಕಾದ್ರೆ ನಮ್ಮ ರೈಟ್ ನ್ಯೂಸಲ್ಲೇ ಕೂತ್ಬಿಡೋಣ.
ಅಲ್ಲ ಕೇಳಿ, ನಿಮ್ಮ ಅದೇ ಹೇಳಿ, ನಿಮ್ಮ ವಾಹಿನಿ ಕೇಳಿ, ನೀವು ಬರ್ತಾರಾ ಕೇಳಿ.
ಹಾಂ, ಇಲ್ಲ ಅದನ್ನು ಟ್ರೈ ಮಾಡೋಣ, ನೋಡೋಣ ಸರ್. ಟ್ರೈ ಮಾಡೋಣ ಅಂತ ಹೇಳಿದ್ದು, ಮಾಡೇ ಮಾಡ್ತೀವಿ ಅಂತಲ್ಲ, ಮಾಡುವ.
ಮಾಡಿ ಸರ್, ಅದನ್ನೇ ಹೇಳಿ. ಅಲ್ಲ ಅಲ್ಲ, ಅದನ್ನೇ ಪ್ರಯತ್ನ ಮಾಡಿ, ದಯವಿಟ್ಟು ಮಾಡಿ.
ಹಾಂ ಹಾಂ
ಮಾಡಿ, ನಿಮ್ಮಿಂದ ಆದ್ರೂ ಒಂದು ಸತ್ಯ ಜನಕ್ಕೆ ಗೊತ್ತಾಗಲಿ. ಅವ್ರದ್ದು ಸಾಕ್ಷ್ಯ ಇಟ್ಕೊಂಡು ಇದೆಯಂತಾರಲ್ಲ, ತಗೊಂಬರ್ಲಿ, ನಾನು ಕೊಡಲಿ, ನಿಮ್ಮ ಮುಖಾಂತರ ಕೊಡಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ಸಾಕ್ಷ್ಯಗಳನ್ನ ಗೋಪ್ಯವಾಗಿ ಇಟ್ಟು ಹೆಂಗೆ ಮಾಡಬೇಕು, ನಾನು ನಿಜವಾದ ಸಾಕ್ಷಿ ಇದ್ದರೆ ಸುಮ್ಮನೆ ಅಂತಕ್ಕಂಥ ಸಾಕ್ಷ್ಯಗಳನ್ನ ನಾನು ಪರಿಗಣಿಸಲ್ಲ.
ಹ್ಮ್ ಹ್ಮ್ ಇಲ್ಲ ಇಲ್ಲ, ಬಾಯಿ ಮಾತದು ಅದು ಹೇಳಿಲ್ವಾ, ಗ್ರೌಂಡಲ್ಲಿ ನಿಂತ್ಕೊಂಡು ಕೂಗಾಟ ಮಾಡೋದ್ ಮಾತ್ರಕ್ಕೆ ನ್ಯಾಯ ಸಿಗಲ್ಲ ಸರ್.
ಹಾಂ ಹಾಂ
ಇದು ಅಲ್ಟಿಮೇಟ್ ಕೋರ್ಟ್ಗೆ ಹೋಗ್ಬೇಕು, ಶಿಕ್ಷೆ ಆಗ್ಬೇಕು ಅನ್ನೋದಾದ್ರೆ. ನೀವು ಅಲರ್ಟ್ ಮಾಡಿದ್ರ, ಕೊಲೆ ಆಗಿದೆ ಗೊತ್ತು, ಯಾರೋ ಮಾಡಿದ್ರಂತ ಗೊತ್ತು, ಅತ್ಯಾಚಾರ ಆಗಿದೆ ಅಂತ ಗೊತ್ತು, ಎಂಟು ಕೊಡ್ಲೇಬೇಕಲ್ಲ ಅದಕ್ಕೆ ಅಲ್ಲ. ಬಟ್ ಆದ್ರೆ ಈಗೇನು ಅವ್ರು ಆರೋಪ ಮಾಡ್ತಿದ್ರು ಅವ್ರುಗಳು ಮಾಡಿಲ್ಲ ಅಂತ ನೀವು ಹೇಳ್ತಾ ಇರೋದು.
ಸರ್, ಅವ್ರದ್ದಾಗಲೇ ಕೋರ್ಟಲ್ಲಿ ಅವ್ರ ಬಗ್ಗೆ ತನಿಖೆಯಾಗಿ ವೈಜ್ಞಾನಿಕ ಅಲ್ಲ ಅದೇ ಇವ್ರು 4 ಜನ ಬಗ್ಗೆ ಆರೋಪ ಮಾಡಿದ್ರೆ ಆ 4 ಜನದ ಮಂಪರ ಪರೀಕ್ಷೆ ಆಗಿದೆ.
ಅಲ್ಲ, ಸಂತೋಷ್ ರಾವ್ ಅಲ್ಲ, ಈಗ ಅವ್ರುಗಳು ಏನು ಬೇರೆ ಬೇರೆ ಹೆಸರು ಹೇಳ್ತಾ ಇದ್ರು. ಹಾ, ಹೌದಾ?
ಅವರು ಮತ್ತು ಅವ್ರದ್ದು ವೈಜ್ಞಾನಿಕ ಅಂದರೆ ಟವರ್ ಲೊಕೇಶನು, ಕಾಲ್ ಡೀಟೇಲ್ಸ್ ಎಲ್ಲ ತೆಗೆದೆಲ್ಲ ಪರಿಶೀಲನೆ ಮಾಡಿದ್ದಾರೆ, ವಿಚಾರಣೆ ಮಾಡಿದ್ದಾರೆ.
ಕಾಲ್ ರೆಕಾರ್ಡ್ಸ್ ಆಗಿರ್ಬೋದು. ಹ್ಮ್ ಓಕೆ.
ಅದು ಇಲ್ಲ ಅಂತೇಳಿ ಬಂದಿದೆ.
ಅಂದ್ರೆ ಯಾರ ಮೇಲೆ ಒಬ್ಬ ಆರೋಪ ಮಾಡ್ತಿದ್ರೆ ಆ ವ್ಯಕ್ತಿ ಊರಲ್ಲೇ ಇದ್ದ ಅಂತ ಇವ್ರು ಹೇಳ್ತಾರೆ.
ಹಾಂ ಸರ್, ಇಲ್ಲಿ ಅದನ್ನೇ ಹೇಳ್ತೀನಿ, ಎಷ್ಟು ಮಟ್ಟಿಗೆ ಇದ್ದೀರ ಅಂದ್ರೆ ಅವರು ಆತ ಅಮೇರಿಕ US ಅಲ್ಲಿ ಇದ್ದ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳು, ಅದನ್ನು ನಂಬಲ್ಲ ಅವರು.
ಆದ್ರೆ ಇಲ್ಲ ಅವರು. ಹಾ ಹ್ಮ್ ಹ್ಮ್
ಯಾರೊಬ್ರು ಇಲ್ಲ ಅವ್ನು ನಾವು ನೋಡಿದ್ವಿ ಅಂದ ತಕ್ಷಣ ನಂಬ್ತಾರೆ. ಆದರೆ ಇವ್ರು ಏನು ಹೇಳ್ತಾರೆ ಅದನ್ನು ಬರೀ ಬಾಯಿ ಮಾತಾಡಿ ಅಂದ್ರೆ ಸಾಕ್ಷ್ಯ ನಂಬಬೇಕಷ್ಟೇ ಹೊರತು ವೈಜ್ಞಾನಿಕ ಸಾಕ್ಷ್ಯ ನಂಬಕ್ಕೆ ಸಿದ್ಧ ಇಲ್ಲ.
ಹಾ, ಅಂದ್ರೆ ದಾರಿ ತಪ್ಪಿಸೋದಕ್ಕೆ ಇವ್ರು ಕೂತ್ಕೊಂಡು ಒಂದು ಪ್ಲಾನ್ ಮಾಡಿ ಹಿಂಗೆಲ್ಲ ಕ್ರಿಯೇಟ್ ಮಾಡ್ಬೋದು ಅಂತ ನೋಡ್ತಾ ಇದ್ರೆ ಹೋರಾಟಗಾರರು ಅಂತ ನಿಮ್ಮ ಅಭಿಪ್ರಾಯ ಅಷ್ಟೇ.
ಹಾಂ, ಅಷ್ಟೇ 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 ಅಷ್ಟೇ. ಹೌದು
ಬಟ್ ಅವನು ಔಟ್ ಆಫ್ ಕಂಟ್ರೋಲ್ ಇರುವಂಥದ್ದು ಆ ವ್ಯಕ್ತಿ, ಅದು ಸತ್ಯ ಆಗೇ ಆಗುತ್ತಲ್ವ? ಫ್ಲೈಟ್ ಟಿಕೆಟ್ಸ್ ಆಗಿರ್ಬೋದು, ಅಲ್ಲಿರೋದೇ ಆಗಿರ್ಬೋದು.
ಸರ್, ಅದನ್ನೇ ಅವರ ನಮ್ಮ ಇದು ನಂಬ ಇಲ್ಲ.
ಹ್ಮ್
ಇವ್ರ ಪ್ರಕಾರ ವೀರೇಂದ್ರ ಹೆಗ್ಗಡೆ ಎಷ್ಟು ಪ್ರಭಾವಿ ಅಂದರೆ ಅಮೇರಿಕಾ ಅಂತ ದೇಶದ ಮೇಲೆ ಪ್ರಭಾವ ಬೀರಿ ತಮಗೆ ಬೇಕಾದ ರೀತಿಯಲ್ಲಿ ಸಾಕ್ಷ್ಯ ಸೃಷ್ಟಿ ಮಾಡ್ಕೊಳ್ಳೋದು ಅಷ್ಟು ಪ್ರಭಾವಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಂಥವ್ರಿಗೆ
ಟೆಕ್ನಾಲಜಿನ ಸುಳ್ಳು ಹೇಳೋಕ್ಕಾಗಲ್ಲ. ಈಗ ನಾನು ನೋಡಿ, ನಾನು ನಿಮ್ಮ ಹತ್ರ ಬಂದು ಭೇಟಿ ಮಾಡಿದ್ದೀನಿ, ಎರಡು ಮೊಬೈಲ್ ಇಲ್ಲಿದೆ.
ಸರ್ ನೀವು ಹೇಳ್ತೀರಾ ಸರ್ ಟೆಕ್ನಾಲಜಿ ಸುಳ್ಳು ನೀವು ಹೇಳ್ತೀರಾ, ಅದನ್ನ ಅವ್ರು ಒಪ್ಕೋಬೇಕಲ್ಲ.
ಹಾ ಹಾ ಅದಕ್ಕೊಂದು ಕತೆ ಕಟ್ಟೋದು ಅಂತ.
ಹೌದು
ಹಾ, ಬಟ್ ಒಂದಷ್ಟು ಜನ ಲಾಯರ್ಗಳು ಅವರೊಟ್ಟಿಗೆ ಇದಾರಲ್ಲ, ಲಾಯರ್ಗಳು ಮಾತಾಡ್ತಿದ್ದಾರೆ.
ಸರ್, ಅಲ್ಲಿ ಸರ್ ನಾನು ಅವ್ರಿಗೂ ಹೇಳ್ತೀನಿ ಸರ್, ವಕೀಲರು ಕೂಡ ಏನು ಅವ್ರ ಪರವಾಗಿ ಹೋರಾಟ ಮಾಡಿದ್ರು ವಕೀಲರುಗಳು, ನಾನು ಪ್ರಶ್ನೆ ಮಾಡೋದು ಇಷ್ಟೇ, ನಿಮಗೆ ಈ ಕಾನೂನು ತಿಳುವಳಿಕೆ ಇಲ್ವಾ?
ಹ್ಮ್ ಹ್ಮ್ ಹ್ಮ್
ಪೊಲೀಸರು ಕ್ರಮ ತಗೊಂಡಿಲ್ಲ ಅಂತಂದರೆ ಸೊ ನಿಮ್ಮ ಹತ್ರ ಇರೋ ಸಾಕ್ಷ್ಯಗಳನ್ನ ಕೋರ್ಟ್ಗೆ ಹಾಜರುಪಡಿಸಿ ಶಿಕ್ಷೆ ಕೊಡಿಸುವಂಥ ಕಾನೂನು ಗೊತ್ತಲ್ಲ ನಿಮಗೆ, ಯಾಕೆ ಆ ಪ್ರಯತ್ನ ನೀವು ಮಾಡ್ತಿಲ್ಲ?
ಹ್ಮ್ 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 ಹೌದು ಹೌದು. ಹ್ಮ್ ಹ್ಮ್
ನಾನು ವಕೀಲರಿಗೆ ಕೇಳೋದು ಅಷ್ಟೇ, ನೀವು ಕೂಡ ಅವ್ರ ಜೊತೆ ಶಾಮೀಲಾಗಿ ಯಾಕೆ ಸಮಾಜದ ಸ್ವಾಸ್ಥ್ಯನ ಹಾಳು ಮಾಡ್ತಿದ್ದಾರೆ, ಗೊಂದಲ ಮಾಡಿಸ್ತಿದ್ದೀರಾ?
ಹ್ಮ್ ಹ್ಮ್
ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನನ್ನ ಹತ್ರ ಇರೋ ಸಾಕ್ಷ್ಯಗಳನ್ನ ಇಟ್ಕೊಂಡು ಪೊಲೀಸರು ದೂರು ಕೊಟ್ಟಾಗ ಅವ್ರು ಕ್ರಮ ತಳೆದಾಗ ನಾನು ನ್ಯಾಯಾಲಯದ ಮುಖಾಂತರ ಕ್ರಮ ತಗೊಳ್ತಿದ್ದೀನಲ್ವಾ, ನೀವು ಯಾಕೆ ಆ ಪ್ರಯತ್ನ ಮಾಡ್ತಿಲ್ಲ?
S S S S S ಈಗ ನಿಮ್ಮ ಹೋರಾಟ, ಅವ್ರ ಹೋರಾಟ, ಇಂಟೆನ್ಷನ್ ಇಷ್ಟನೇ, ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ. ಈಗ ನೀವು ಕೂಡ ಕರೀತಾ ಇದ್ದೀರಿ, ಬನ್ನಿಯಪ್ಪ ನನ್ನ ಹತ್ರ ಸಾಕ್ಷಿಗಳಿದೆ, ನೀವು ತೆಗೆದು ಸಾಕ್ಷ್ಯ ತಗೊಬನ್ನಿ, ನಾವಿಬ್ರು ಸೇರ್ಕೊಂಡು ಕೋರ್ಟ್ಗೆ ಹೋಗೋಣ, ಅಲ್ಟಿಮೇಟ್ ಡಿಸಿಷನ್ ಅಲ್ಲ ಆಗುತ್ತೆ ಅಂತ.
ಹಾಂ, ನಿಮ್ಮ ಉದ್ದೇಶ ನಿಜವಾಗ್ಲೂ ಅದಾಗಿದ್ದರೆ ನೀವು ಸಾಕ್ಷಿಗಳನ್ನ ಕೊಡ್ತೀರಾ.
ಅದಾಗಿದ್ರೆ ಹಾ ಹಾ
ನಿಮ್ಮದು ಏನು ಸಾಕ್ಷಿಗಳಿದೆ ಅಂತ ಅದು ನಿಜವಾದ ಸಾಕ್ಷಿಗಳಾಗಿದ್ದರೆ ಮತ್ತು ನಿಮ್ಮ ಉದ್ದೇಶ ಸೌಜನ್ಯ ನ್ಯಾಯ ಕೊಡಿಸ್ಬೋದಾಗಿದ್ರೆ ನೀವು ಕೊಡ್ತೀರಾ, ಇಲ್ಲಾಂದ್ರೆ ಕೊಡಲ್ಲ.
ಹಾ ಹಾ ಕೊಡ್ತೀರಾ? ಹ್ಮ್ ಹ್ಮ್ ಹ್ಮ್
ಇಷ್ಟೇ ಸಿಂಪಲ್. ನಾನು ಜಾಸ್ತಿ ವಾದ ಮಾಡೋಕ್ಕಾಗಲ್ಲ.
ಇಷ್ಟೇ. ಹ್ಮ್ ಹ್ಮ್ ಇಲ್ಲ ಅಂದ್ರೆ ಆ ಹೆಸರು ಇಟ್ಕೊಂಡು ನಿಮ್ಮ ಪಡ ನೀವು ಬೆಳೆ ಬೇಯಿಸ್ಕೊಂಡು ಹೋಗ್ತಾ ಇರ್ತೀರಾ.
ಹಾಂ, ಅದಕ್ಕೊಂದು ಕಡಿವಾಣ ಕೊಡ್ತೀನಿ.
ಸಣ್ಣ ನಿಮ್ಮ ಹೋರಾಟ ಅಂತ ನೀವು ಮಾಡ್ತಾ ಇರ್ತೀರಿ.
ಹಾಂ, ಅದಕ್ಕೊಂದು ಕಡಿವಾಣ ಹಾಕಿ ಹಾಕ್ತೀನಿ.
ಆಮೇಲೆ ನಮಗೆ ಹಾಂ
ಸೌಜನ್ಯ ಪ್ರಕರಣ ಸತ್ಯನ ಎತ್ತಿ ಹಿಡಿದು ಅವ್ರ ಬಂಡವಾಳನ ಬಯಲ್ಗಳಿದ್ದೀನಿ.
ಓಕೆ, ಆದಷ್ಟು ಬೇಗ ಮಾಡಿ.
ಅಲ್ಲ ಮಾಡ್ತೀನಿ, ಅದೇ ಪ್ರಯತ್ನ, ನಿರಂತರ ಪ್ರಯತ್ನ ಅದಲ್ಲಿದ್ರೆ ಅದೇ ಸಮಯ ಬೇಕಲ್ಲ.
ಹಾಂ ಅಲ್ಲ, ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡಿ ನಾವು ನೋಡಬೇಕು.
ಈಗ ನೋಡಿ, ಒಬ್ಬ ವ್ಯಕ್ತಿಗೆ ಅಲ್ಲಲ್ಲ, ಅವ್ರು 13 ವರ್ಷ ಮಾಡಿದ್ದಾರೆ, ನಾನು 13 ತಿಂಗಳಲ್ಲಿ ಮುಗಿಸ್ತೀನಿ ಅಥವಾ ಒಂದು ಹಂತಕ್ಕೆ ತಗೊಂಬರ್ತೀನಿ, ಪ್ರಶ್ನೆ ಬೇರೆ.
ಹಾಂ, 13 ವರ್ಷ ಆಯಿತು ಅಲ್ಲ. ಹಾಂ, ನಿಮಗೆ ಹೌದಾ? ಹ್ಮ್
ಕಾನೂನಲ್ಲಿ ನಾವು ಕ್ರಮ ತಗೊಳ್ಬೇಕಾದ್ರೆ ಕಾಲಾವಕಾಶಗಳು ಬೇಕೇ ಬೇಕು.
ಹ್ಮ್ ಹ್ಮ್ ಸಾಕ್ಷ್ಯಾಧಾರಗಳನ್ನ ಇಟ್ಕೊಳ್ಬೇಕು ಹೋದ ತಕ್ಷಣ.
ಅದು ಏಕಾಕಿಗಳು ಅಲ್ಲಲ್ಲ, ಹಂತ ಹಂತ ಹೋಗಬೇಕು ಹೊರತು ಒಂದೇ ಸಲ ನಾವು ಇದು ಮಾಡೋಕ್ಕಾಗಲ್ಲ.
ಹ್ಮ್
ಹಾಗಾಗಿ ಪ್ರಾರಂಭಿಕ ಕೆಲಸಗಳು ಮಾಡ್ತಾಯಿದ್ದೀನಿ. ಸೊ ಈ ಕೆಲವು ದಿವಸಗಳ ನಂತರ ನ್ಯಾಯಾಲಯ ಗಮನಕ್ಕೆ ತಂದು ನ್ಯಾಯಾಲಯದ ಮುಖಾಂತರ ಆದೇಶ ಮಾಡಿಸ್ತೀನಿ.
ಹ್ಮ್ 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 ಅಂದ್ರೆ ಈಗ ನಿಮ್ಮ ಹತ್ರ ಇರುವಂಥ ಸಾಕ್ಷಿಗಳ ಆಧಾರದ ಪ್ರಕಾರ ನೀವು ಗೆಲ್ತೀರಾ, ಅದು ಸತ್ಯ ಇದೆ. ಆದ್ರೆ ಅವ್ರು ಏನು ಹೇಳ್ತಿರೋದು ಅದು ಸುಳ್ಳು, ನನ್ನ ಹತ್ರ ಏನಿದೆ ಅದು ಸತ್ಯ ಅಂತ ನೀವು ಹೇಳ್ಕೊತಾ ಇದ್ದೀರಾ.
ಹೌದು ಸರ್, ನಾನು
ಬೇಕಾದ್ರೆ ಇನ್ನೂ ಸ್ಟ್ರಾಂಗ್ ಆಗಿ ಕೇಸ್ ನಡ್ಸೋಣ ಅಂದ್ರೆ ನೀವು ಬಂದು ಡಾಕ್ಯುಮೆಂಟ್ ಕೊಡಿ, ಇನ್ನೂ ಕೂಡ ಕ್ಲಿಯರ್ ಮಾಡ್ಬಿಡೋಣ. ಸುಮ್ಮನೆ ಹೋರಾಟ ಮಾಡ್ಕೊಂಡು ಹೇಳ್ಕೊಂಡು ಹೋಗೋದು ಬೇಡಿ, ಆಮೇಲೆ ಜನಗಳ ದಾರಿ ತಪ್ಪಿಸೋದು ಬೇಡ.
ಸರ್ ಈಗ ನೋಡಿ, ನಾವು ಆರೋಪ ಮಾಡಿದ್ವಿ, ಅದು ಸುಳ್ಳು ಅಂದ್ಕೊಂಡ್ಮೇಲೆ ಮತ್ತೆ ಅದನ್ನು ಆರೋಪ ಮಾಡೋಕೆ ಹೋಗ್ಬಾರ್ದು.
ಹ್ಮ್ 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 ಹ್ಮ್
ಈಗ ನೀವೇನು ಆರೋಪ ಮಾಡಿದ್ರಿ, ಆ 4 ಜನದ ಸಂಬಂಧಪಟ್ಟಾಗ ಆಗಲೇ ತನಿಖೆ ಎಲ್ಲ ಆಗಿದೆಯಲ್ವಾ?
ಹ್ಮ್ ಹ್ಮ್ ಓಕೆ.
ತನಿಖೆ ಆಗಿದೆ, ಪೊಲೀಸರು ಸುಳ್ಳು ವರದಿ ಕೊಟ್ಟಿದ್ದಾರೆ, ನಿಮ್ಮ ಪ್ರಕಾರ ಸುಳ್ಳು ವರದಿ ಕೊಟ್ಟಿದ್ದಾರಾ?
ಹಾಂ
ಆಯ್ತು, ನಿಮ್ಮ ಹತ್ರ ಸಾಕ್ಷ್ಯ ಇಟ್ಕೊಂಡು ಯಾಕೆ ಕೋರ್ಟ್ಗೆ ಅದನ್ನು ಮಾಡ್ತಿಲ್ಲ?
ಹ್ಮ್ ಹ್ಮ್
ಅವ್ರಿಗೂ ಕೇಳ್ತೀನಿ, ಅವ್ರ ಪರ ವಕೀಲರಿಗೂ ಕೇಳ್ತೀನಿ.
ಹ್ಮ್
ದೊಡ್ಡ ದೊಡ್ಡ ವಕೀಲರುಗಳಂತ ಅನ್ಸ್ಕೊಳ್ತಾರೆ ನೀವು, ಆ ಪರದಿಂದ ಯಾಕೆ ಮಾಡ್ತಲ್ಲ ನೀವು?
ಕರೆಕ್ಟ್ ಕರೆಕ್ಟ್. ಈಗ ಏನು ಮಾಡ್ಬೇಕು ಆ್ಯಕ್ಚುಲಿ ಅವ್ರಿಗೆ? ನಿಮ್ಮ ಹತ್ರ ಬರ್ಬೇಕಾ?
ಸರ್ ಈಗ ನೋಡಿ, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಹೇಳಿದ್ದಾರೆ, ಅವ್ರ ತಾಯಿ ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿ ಹಾಕ್ಬೇಕು ಅಂತೇಳಿ.
ಹ್ಮ್ ಹ್ಮ್ ಹಾಕಿಲ್ಲ.
ಯಾಕೆ ಆಗ್ತಿಲ್ಲ? ಎಲ್ಲ ಹಾಕಿದ್ದಾರೆ. ಸ್ವತಃ ಮುಖ್ಯಮಂತ್ರಿ ಹೇಳಿದ್ರು ಕೂಡ ನೀವು ಕೇಳಲ್ಲ ಅಂತಂದರೆ ಹಾಗಾದ್ರೆ ನಿಮ್ಮ ಉದ್ದೇಶ ಏನು?
ಹ್ಮ್ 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 ಸುಪ್ರೀಂ ಕೋರ್ಟ್ನಿಂದ ಅರ್ಜಿ ಹಾಕಿ, ಇವ್ರ ಹತ್ರ ಅಡ್ವೊಕೇಟ್ಗಳೆಲ್ಲ ಇದಾರಲ್ಲ, ಒಂದು ಅರ್ಜಿ ಹಾಕಿ.
ಇದು ಸರ್ ಅವ್ರು ಬೇಡ ಸರ್, ಸುಮಾರು ಜನ ಕೇಳೋಣ, ನಾವು ವಕೀಲರ ಒಂದು ಖರ್ಚು ವೆಚ್ಚ ನಾವು ನೋಡ್ತೀವಿ, ನೀವೊಂದು ವಕಾಲತ್ ಸೈನ್ ಮಾಡ್ಕೊಡಿ ಅಂತ ಮನೆಗೆ ಹೋದ್ರು ಕೂಡ, ಮನೆಗೆ ಹೋಗಿ ಕೇಳಿದ್ರು ಕೂಡ ಹಾಕಿಲ್ಲ, ವಕಾಲತ್ ಸೈನ್ ಮಾಡ್ಕೊಟ್ಟಿಲ್ಲ ಅವ್ರ ತಾಯಿ.
ಹ್ಮ್ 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 ಸ್ಟೋರಿ ಹೇಳ್ಕೊಂಡು ಹೇಳ್ತಾರೆ. ಹ್ಮ್
ಹೇಳಿದ ಸರ್, ಅವ್ರ ಉದ್ದೇಶ ಆ ಪ್ರಕರಣಕ್ಕೆ ಅಂತ್ಯ ಕಾಣಿಸ್ಬೇಕು ಅನ್ನೋದಲ್ಲ, ಅದು ಹಿಂಗೇ ಮುಂದುವರ್ಕೊಂಡು ಹೋಗಿ
ಅಂತ್ಯ ಕಾಣಿಸ್ಬಾರ್ದು ಅಂತ. ಅಂತ್ಯ ಕಾಣಿಸ್ತಾರಂತ ಉದ್ದೇಶ ಏನಕ್ಕೆ? ಏನು
ಅದೇ ಅವ್ರ ಉದ್ದೇಶ, ಅದೇ ಈ ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಮಾಡುವಂಥದ್ದು, ಹಾಂ, ವೀರೇಂದ್ರ ಹೆಗ್ಗಡೆ ಅವ್ರನ್ನ ಪೀಠದಿಂದ ಕೆಳಗಿಳಿಸುವಂಥದ್ದು.
ಅಷ್ಟೇ, ಅದು ಇಂಟೆನ್ಷನ್ ಅವ್ರಿಗೆ. ಓಕೆ.
ಮತ್ತು ಇನ್ನೊಂದು ಕೆಲವು ವಿಚಾರ, ಅದು ಏನು ಹೆಗ್ಗಡೆಯವರು ಇದ್ರೆ ಅವರು ಜೈನ ಧರ್ಮಕ್ಕೆ ಸೇರಿದವರು, ಅವರ ಕೈಯಲ್ಲಿ ಹಿಂದೂ ದೇವಾಲಯ ಇರಬಾರ್ದು, ಈ ಥರದ ಬೇರೆ ಉದ್ದೇಶ ಅಷ್ಟೇ ಹೊರತು ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನೋದಲ್ಲ ಇವ್ರದ್ದು.
ಹ್ಮ್ ಕೈ ತಪ್ಪೋಗ್ಬೇಕು. ಓಕೆ, ಒಟ್ಟಿನಲ್ಲಿ ಅಲ್ಲಿಂದ ಒಂದಷ್ಟು ಬೆನಿಫಿಟ್ ಪ್ರಾಫಿಟ್ ಏನೋ ತಗೋಬೇಕು ಅಂತ ಅವರಷ್ಟೇ.
ತಗೊಳ್ಬೇಕು.
ಒಟ್ಟಲ್ಲಿ ಇದೊಂದು ಕೇಸನ್ನ ಅವರು ಮೆಟ್ಲು ಮಾಡ್ಕೊಂಡಿದ್ದಾರೆ ಗುರಾಣಿ ತರ.
ಹಾಂ, ಗುರಾಣಿ ಥರ ಅಷ್ಟೆ ಅಲ್ಲ, ಗುರಾಣಿ ಎಲ್ಲ ಒಂದು ಅವರ ಒಂದು ಆದಾಯ ಮೂಲ ಮಾಡ್ಕೊಂಡಿದ್ದಾರೆ
ಹ್ಮ್ ಅದೇ ಮೂಲ ಮಾಡ್ಕೊಂಡಿದ್ದಾರೆ. ಹ್ಮ್ ಎಸ್, ಆದಷ್ಟು ಬೇಗ ಸೌಜನ್ಯ ಕೇಸು ಸಮಾಪ್ತಿ ಆಗಲಿ, ಸತ್ಯ ಆಚೆ ಬರಲಿ. ಈ ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡ್ಕೊಂಡು ಜನಗಳನ್ನ ಸೇರಿಸ್ಕೊಂಡು ಮುಂಬತ್ತಿ ಹಚ್ಕೊಂಡು ಬಾವುಟಗಳಿಟ್ಕೊಂಡು ಮಾಡೋದಕ್ಕಿಂತ ಯಾರೊಬ್ರು ಕೊಲೆ ಅತ್ಯಾಚಾರ ಆಗಿದೆಯಲ್ಲ, ಕೊಲೆ ಆಗಿದೆಯಲ್ವಾ, ಅತ್ಯಾಚಾರ ಆಗಿದೆ ಕೊಲೆ ಆಗಿದೆ ಅಂತಂದ್ಮೇಲೆ ಅದಕ್ಕೊಂದು ಕೊನೆ ಆಗಲೇಬೇಕು. ಈಗ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಾರೆ ಅಷ್ಟೇ.
ಸರ್. ಈಗ ನೋಡಿ, ಅವ್ರ ಉದ್ದೇಶ ಹೇಳ್ತೀನಿ, ಅವ್ರು ನಿಜವಾದ ಸಾಮಾಜಿಕ ಕಳಕಳಿ ಇದ್ದಿದ್ರೆ ಈಗ 17 ವರ್ಷದ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಯಿತು ಇದಾಯ್ತು ಅಂತ ಅಷ್ಟೊಂದು ಹೋರಾಟ ಮಾಡ್ತಾರಲ್ಲ.
ಹಾಂ ಹ್ಮ್ ಹ್ಮ್ ಹ್ಮ್
ಈಗ ಮೊನ್ನೆ ಮೈಸೂರಲ್ಲಿ 9 ವರ್ಷದ ಮಗು ಮೇಲೆ ಆಗಿದೆಯಲ್ಲ, ಯಾಕೆ ಇವತ್ತರೆಗೂ ಅವ್ರು ಒಬ್ಬರು ಒಂದು ಮಾತಾಡ್ತಿಲ್ಲ?
ಹ್ಮ್ ಹ್ಮ್ ಅಲ್ಲ, ಅವ್ನು ಸಿಕ್ಬಿಟ್ನಲ್ಲ ಸರ್, ಅವನು ಸಿಕ್ಬಿಟ್ನಲ್ಲ,
ಸೌಜನ್ಯ ಪರ ಹೋರಾಟಗಾರ ಅಂತ ಹೇಳಿದ್ರು ಯಾರು? ಅಲ್ಲ, ಆಗಲೂ ಸಂತೋಷ ಸಿಕ್ಕಿದ್ನಲ್ಲ.
ಸಂತೋಷ್ ರಾವ್ ಅಲ್ಲ ಅಲ್ಲ.
ಅಲ್ಲಲ್ಲ, ಅವ್ರ ಪ್ರಕಾರ ಅಲ್ಲ, ಕಾನೂನು ಪ್ರಕಾರ ಹೌದಾ?
ಹಾಂ
ಈಗ ಇವನು ಅಷ್ಟೇ, ಪೊಲೀಸರ ಪ್ರಕಾರ ಅವನು ಆರೋಪಿ, ಕೋರ್ಟಲ್ಲಿ ತೀರ್ಮಾನ ಆಗ್ಬೇಕಲ್ವಾ?
ಹಾಂ ಹ್ಮ್ ಹ್ಮ್
ಅಲ್ಲಿವರೆಗೂ ಆತನ ಮೇಲೆ ಇದಿರ್ತಲ್ವಾ?
ಹ್ಮ್ ಹ್ಮ್ ಓಕೆ. ಅಲ್ಲ, ಸಂತೋಷ್
ಆಗಲೂ ನೀವು ಅವ್ನು ಸಂತೋಷ ಸಿಕ್ಕಿರು ಕೂಡ ನೀವು ಹೋರಾಟ ಮಾಡಿದ್ರಲ್ಲ ಅವನಲ್ಲ ಅಂತೇಳಿ.
ಸಿಕ್ಕಿದ್ಮೇಲೆ ಅವನು ಅಲ್ಲ ಅಂತ ಬಟ್ ಅವನಲ್ಲ ಅಂತ ಗೊತ್ತಾಯ್ತಲ್ಲ.
ಸರ್, ಈ ಕೋರ್ಟ್ ತೀರ್ಮಾನ ಆಯ್ತು ಸರ್, ನೀವು ಪ್ರಾರಂಭದಲ್ಲಿ ಯಾಕೆ ಅವನ್ನಲ್ಲ ಅಂತ ನೀವು ಹೆಂಗೆ ಹೇಳಿದ್ರಿ?
ಹಾಂ ಹಾಂ ಓಕೆ, ಅಂದರೆ ಕೋರ್ಟಲ್ಲಿ.
ನೀವು ಪ್ರಾರಂಭದಲ್ಲಿ ಅವನಲ್ಲ ಅವನು ಅಂತೇಳಿ ಅವ್ನ ಪರವಾಗಿ ನೀವು ಹೋರಾಟ ಮಾಡೋದಲ್ವಾ?
ಹಾಂ
ಏನು ಸೌಜನ್ಯ ಪರ ಹೋರಾಟಗಾರ ಇದ್ರು ಅವರು.
ಹ್ಮ್
ಸಂತೋಷ ಸಿಕ್ಕಿದ ಕ್ಷಣದಿಂದನೇ ಇಲ್ಲ ಸಂತೋಷವಲ್ಲ ಬೇರೆ ಅಂತೇಳಿ ನೀವು ಯಾಕೆ ಇದು ಮಾಡಿದ್ರಿ? ಈಗ ಇವನು ಸಿಕ್ಕಿದ ತಕ್ಷಣ ಇವನೇ ಆರೋಪ ಅಂತ ನಾವು ಈಗಲೇ ಹೆಂಗೆ ತೀರ್ಪು ಕೊಡೋಕ್ಕಾಗತ್ತೆ?
ಓಕೆ, ಕೋರ್ಟಲ್ಲಿ ಡಿಸಿಷನ್ ಆಗೋವರೆಗೂ.
ಕೋರ್ಟಲ್ಲಿ ಈಗ ಪೊಲೀಸರು ಏನು ಮಾಡ್ತಾರೆ ಏನು ಗೊತ್ತಾಗಬೇಕಲ್ಲ.
ನೋಡೋಣ ಹಾಗಾದ್ರೆ ಇದಕ್ಕೊಂದು ಕೊನೆ ಬರುತ್ತಾ ಅಂತ. ಈಗ ಕೃಷ್ಣ ಅವ್ರು ಹೇಳ್ತಿರೋಷ್ಟೇ, ನಿಮ್ಮ ಜಾಗಕ್ಕಾದ್ರೂ ನಾನು ಬರ್ತೀನಿ, ಇಲ್ಲ ನಮ್ಮ ಜಾಗಕ್ಕಾದ್ರೂ ನೀವು ಬನ್ನಿ, ಇಲ್ಲ ಅಂದ್ರೆ ನಮ್ಮಿಬ್ಬರ ಜಾಗನೂ ಬೇಡ, wrightnews ಅವ್ರು ಇದೆಯಲ್ಲ ಒಂದು ವೇದಿಕೆ ಸಿದ್ಧಪಡಿಸುತ್ತೆ, ಅಲ್ಲಿಗೆ ಬನ್ನಿ, ನನ್ನ ದಾಖಲೆಗಳು ತಗೊಂಬರ್ತೀನಿ, ನ್ಯಾಯ ಕೊಡಿಸ್ಲೇಬೇಕು ಅನ್ನೋಂಥ ಇಂಟೆನ್ಷನ್ ನಿಮಗೂ ಇದ್ರೆ ಸುಮ್ಮನೆ ಡ್ರ್ಯಾಗ್ ಮಾಡ್ಕೊಳ್ಳೋದು ಬೇಡ. 13 ವರ್ಷ ಆಯಿತು, ಇದೊಂಥರ ಕೆಟ್ಟ ಹೆಸರು ಬಂದ್ಬಿಡುತ್ತೆ. 13 ವರ್ಷ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಒಂದು ಕೆಟ್ಟ ಹೆಸರು ಬಂದ್ಬಿಡುತ್ತೆ, ನಮ್ಮ ಸಂವಿಧಾನ ಅಡಿಯಲ್ಲಿ ನ್ಯಾಯಾಂಗ ವ್ಯವಸ್ಥೆನೂ ಕೂಡ ಕೆಟ್ಟ ಹೆಸರು ಬಂದ್ಬಿಡುತ್ತೆ. ಒಂದು ಕೇಸ್ನ ಮುಗ್ಸೋಕ್ಕಾಗಲ್ವಾ ನೀವು ಅಂತ. ಯಾಕಂದ್ರೆ ನಮ್ಮ ಪೊಲೀಸರು 20, 30, 40 ವರ್ಷದ ಕೇಸಸ್ ಎಲ್ಲ ಅವ್ರು ಕಂಡುಹಿಡ್ಬಿಟ್ಟಿದ್ರೆ. ಇಷ್ಟೊಂದು ಟೆಕ್ನಾಲಜಿ ಬೆಳೆದಿದ್ರು ಕೂಡ 13 ವರ್ಷದಿಂದ ಏನೂ ಆಗ್ತಿಲ್ಲ ಅಂತಂದಾಗ ಎಲ್ಲೊಂದು ಕಡೆ ಬೇಜಾರಾಗುತ್ತೆ. ಹಾಗಾಗಿ wrightnews ವೇದಿಕೆನೂ ಕೂಡ ಸಿದ್ಧಪಡಿಸುತ್ತೆ, ಯಾರು ಬೇಕಾದ್ರೂ ಬನ್ನಿ ಮಾತಾಡಿ ಅಂತ ಇವ್ರು ಹೇಳ್ತಾ ಇರೋದು ಶ್ರೀ ಹೆವಿ ಕೃಷ್ಣ ಅವ್ರು. ಅಷ್ಟೇ ಅಲ್ಲ, ಕ್ಲೀನಾಗಿ ಅಂತ್ಯ ಮಾಡುವ ಅಷ್ಟೇ.
ಖಂಡಿತ. ಎಲ್ಲರೂ ಸೇರ್ಕೊಂಡು ಆ ಒಂದು ಪ್ರಕರಣದಲ್ಲಿ ಸತ್ಯನ ಎತ್ತಿ ಹಿಡಿಯೋಣ, ನಿಜವಾದ ಆರೋಪಿ ಶಿಕ್ಷೆ ಕೊಡಿಸೋಣ.
ಎಸ್, wrightnews ಎಲ್ಲ ಮತ್ತೊಂದು ಎಪಿಸೋಡ್ ಜೊತೆ ಮುಂದುವರಿಯುತ್ತೆ. ನಮ್ಮೊಟ್ಟಿಗೆ ಸ್ನೇಹಮಯಿ ಕೃಷ್ಣ, ಸಾಮಾಜಿಕ ಹೋರಾಟಗಾರರು ಹಾಗೆ ಪತ್ರಕರ್ತರು. wrightnews ನಾನು ಶ್ರೀ.